ನಮಸ್ತೆ, welcome to my YouTube channel, The World of Knowledge. ನಾನು ಶ್ರೀಮತಿ ಕಮಲ ರಮೇಶ್. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಭಾಗ 1 ಬಳಸ್ಕೊಂಡು ಇಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಆಧರಿಸಿ 15 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯೋಣ. ಇದು ರೂಪಣಾತ್ಮಕ ಮೌಲ್ಯಮಾಪನ 2ಕ್ಕೆ. ಸೊ ವಿಡಿಯೋದಲ್ಲಿ ನೀವು ಕಾಣ್ಬೋದು, ಇದು ರೂಪಣಾತ್ಮಕ ಮೌಲ್ಯಮಾಪನ 2, ವಿಷಯ ಗಣಿತ, ನಾಲ್ಕನೇ ತರಗತಿಗೆ 15 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಫಸ್ಟ್ ಮೇನ್ ಕ್ವೆಶ್ಚನ್ ನೋಡೋದಾದರೆ, ಬಿಟ್ಟ ಸ್ಥಳ ತುಂಬಿರಿ. ಸೊ ಇಲ್ಲಿ ನಾಲ್ಕು ಬಿಟ್ಟ ಸ್ಥಳಗಳನ್ನು ಕೊಡಲಾಗಿದೆ. ಅದರಲ್ಲಿ ಇದಕ್ಕೆ ಒಂದು ಬಿಟ್ಟ ಸ್ಥಳಕ್ಕೆ ಒಂದು ಅಂಕದಂತೆ. ಇಲ್ಲಿ ಕಾಣ್ಬೋದು, ನಾಲ್ಕು ಬಿಟ್ಟ ಸ್ಥಳಗಳಿದ್ದಾವೆ. ಅವುಗಳನ್ನು ಓದಿ ಮಕ್ಕಳು ಗುರುತಿಸಿ ಉತ್ತರವನ್ನು ಬರೀಬೇಕಾಗತ್ತೆ. ಎರಡನೇ ಮೇನ್ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಓದಿ ಸರಿ ಅಥವಾ ತಪ್ಪು ಎಂದು ಗುರುತಿಸಿ ಉತ್ತರ ಬರೆಯಂತಿದೆ. ಸೊ ಮಕ್ಕಳು ವಾಕ್ಯವನ್ನು ಓದಿ ಸರಿ ತಪ್ಪು ಎಂದು ಯೋಚಿಸಿ ಉತ್ತರವನ್ನು ಬರೀಬೇಕಾಗತ್ತೆ. ಇದಕ್ಕೆ 3 ಅಂಕ. ಮೂರನೇ ಮೇನ್ ಪ್ರಶ್ನೆ. ಸೊ ಇಲ್ಲಿ ಗುಣಾಕಾರದ ನಿಯಮಗಳನ್ನು ಯೋಚನೆ ಮಾಡಿ ಅದನ್ನು ಉತ್ತರಿಸಬೇಕಾಗತ್ತೆ. ಇದಕ್ಕೆ 1 ಅಂಕ. ನಾಲ್ಕನೇ ಪ್ರಶ್ನೆ, ಕೈವಾರ ಉಪಯೋಗಿಸಿ ಒಂದು ವೃತ್ತವನ್ನು ರಚಿಸುವಂತಿದೆ. ಇದಕ್ಕೆ 1 ಅಂಕ. ಐದನೇ ಮೇನ್ ಪ್ರಶ್ನೆ, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ ಉತ್ತರ ಬರೆಯಂತಿದೆ. ಸೊ ಇಲ್ಲಿ ಮೂರು ಕೊಟ್ಟಿದ್ದೀನಿ, ಮಕ್ಕಳು ಬಿಡಿಸಿ ಉತ್ತರವನ್ನು ಬರೀಬೇಕಾಗತ್ತೆ. ಇದಕ್ಕೆ 3 ಅಂಕ. ಕೊನೆಯ ಪ್ರಶ್ನೆ 3 ಅಂಕಗಳಿಗೆ. ಸೊ ಇಲ್ಲಿ ಗುಣ್ಯ ಮತ್ತು ಗುಣಕವನ್ನು ಸಮೀಪದ ಹತ್ತಕ್ಕೆ ಅಂದಾಜು ಮಾಡಿ ಗುಣಲಬ್ಧವನ್ನು ಕಂಡು ಹಿಡಿಯಂತಿದೆ. ಸೊ ಇಲ್ಲಿ ಮೂರು ಲೆಕ್ಕಗಳನ್ನು ಕೊಟ್ಟಿದ್ದೀನಿ 3 ಅಂಕಗಳಿಗೆ. ಸೊ ನೋಡಿದ್ರಲ್ಲ, 15 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.